ಸರ್, ಈಗ ಇದರಲ್ಲಿ ಇನ್ನೊಂದು ವಿಚಾರ ಕಾಣಿಸುತ್ತೆ. ಒಂದು ಕಡೆ ಹನಿ ಟ್ರ್ಯಾಪ್ ಆದ್ರೆ ಇನ್ನೊಂದು ಕಡೆ ದ್ವೇಷ ಇರೋದು ಕೂಡ ಇಲ್ಲಿ ಕಾಣಿಸುತ್ತೆ. ಯಾವುದೋ ಕಾಟಿಪಳ್ಳದ ಮಸೀದಿಗೆ ಸಂಬಂಧಪಟ್ಟಂತೆ ಅದರ ಅಧ್ಯಕ್ಷಗಿರಿಗಾಗಿ ಮೊದಲೇ ಸತ್ತಾರ್ ಮತ್ತೆ ಇವರು Mumtaz Ali ಅವರ ನಡುವೆ ವೈಷಮ್ಯ ಇತ್ತು ಅನ್ನುವಂಥದ್ದು.
ಹೌದು, ಅಲ್ಲ, ಈ ಸತ್ತಾರ್ ಇದಾರಲ್ಲ, ಅವನು ಮೂಲತಃ ಬಂಟ್ವಾಳ ತಾಲೂಕಿನ ಅರ್ಲ ಅಂತ ಒಂದು ಪ್ರದೇಶದವನು. ಅಲ್ಲಿಂದ ಸ್ಥಳೀಯವಾಗಿ ಸಮಸ್ಯೆ ಸೃಷ್ಟಿಯಾದಾಗ, ಯಾಕಂದ್ರೆ ಇವನ ಈ ಕುತಂತ್ರಿ ಬುದ್ಧಿಗೆ ಅಲ್ಲಿ ಅವರು ಪ್ರತಿರೋಧ ಒಡ್ಡಿದಾಗ ಹೆದರಿ ಬಂದು ಗುರುಪುರ ಕೈಕಂಬದಲ್ಲಿ ಅಂಗಡಿ ಮಾಡ್ಕೊಂಡಿದ್ದ. ಈ ತರ ಒಂದು 4 ಮಂದಿ ಜೊತೆಗೆ ಸೇರಿಕೊಂಡು ಅಲ್ಲಿ ಇದೇ ರೀತಿಯ ಸಮಸ್ಯೆ ಸೃಷ್ಟಿ ಮಾಡಿದ. ಅವನಿಗೆ ಈ ಹೆಣ್ಮಕ್ಕಳ ಸೇವಲು ಸ್ವಲ್ಪ ಜಾಸ್ತಿ, ಮರ್ಯಾದಂತ ಹೆಣ್ಮಕ್ಕಳನ್ನ ಬಳಸಿಕೊಳ್ಳುವಂತ ಚಾಳಿ ಇತ್ತು. ಆದ್ರಿಂದಾಗಿ ಅಲ್ಲಿಯೂ ಸಮಸ್ಯೆ ಆದಾಗ ಅಲ್ಲಿಂದ ಸುರತ್ಕಲ್ಗೆ ಬಂದ. ಸುಮಾರು 20 ವರ್ಷದ ಹಿಂದೆ ಸುರತ್ಕಲಲ್ಲಿ ಬಂದು ಒಂದು ಸ್ಟೂಲ್ ಇಟ್ಟುಕೊಂಡು ಹೂವಿನ ವ್ಯಾಪಾರ ಶುರು ಮಾಡಿದವನು. ಈ ಹೂವಿನ ವ್ಯಾಪಾರ ಅಂತ ಹೇಳಿದ ಕೂಡಲೇ ಹೆಣ್ಮಕ್ಕಳು ಆಕರ್ಷಿತರಾಗ್ತಾರೆ ಎನ್ನುವಂತ ನಿಟ್ಟಿನಲ್ಲಿ ಅವನ ವ್ಯವಹಾರ ಸ್ಟಾರ್ಟ್ ಮಾಡಿದ್ದು. ಅವನ ತಮ್ಮನನ್ನು ಅಲ್ಲಿಗೆ ಸೇರಿಸಿಕೊಂಡದ್ದು. ಆ ರೀತಿಯಾಗಿ ಬಂದಂತಹ ಸತ್ತಾರ್ ಅಲ್ಲಿ ಇದ್ದ ಹುಡುಗರದೆಲ್ಲ ತಲೆ ಕೆಡಿಸಿ ಹಿಂದೂ ಮುಸ್ಲಿಂ ಎನ್ನುವಂತಹ ಭೇದ ಭಾವವನ್ನು ಕ್ರಿಯೇಟ್ ಮಾಡಿ ಅಲ್ಲಿ ಒಂದು ರೀತಿಯಲ್ಲಿ ಒಂದು ಮಾಫಿಯಾ ಸೃಷ್ಟಿ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟ. ಅಂತ ಸಂದರ್ಭದಲ್ಲಿಯೇ ಅಲ್ಲಿಯ ಹಿಂದೂ ಪರ ಸಂಘಟನೆಗಳ ಹುಡುಗರು ಆತನ ಮೇಲೆ ಮಾರಣಾಂತಿಕವಾಗಿ ದಾಳಿ ಮಾಡಿತ್ತು, ಅವನ ಕೈಯನ್ನು ಕತ್ತರಿಸಿದ್ದು. ಆ ಸಂದರ್ಭದಲ್ಲಿ ಆತನನ್ನು ಬದುಕಿಸಿದ್ದೇ ಮೊಯಿದ್ದೀನ್ ಬಾವ ಅವನು. ಡಾಕ್ಟರ್ ಶಾಂತಾರಾಮ್ ಶೆಟ್ಟಿ ಅವರನ್ನ ಎಜೆ ಆಸ್ಪತ್ರೆಗೆ ಕರ್ಕೊಂಡು ಬಂದು ಅವರಿಗೆ ಟ್ರೀಟ್ಮೆಂಟ್ ಕೊಡಿಸಿದವರು. ಆದ್ರಿಂದಾಗಿ ಅವನ ಜೀವ ಉಳಿಯಿತು, ಒಂದು ಕೈ ಕಟ್ಟಾಯ್ತು.
ಬಲ ಕೈ ಅಲ್ವಾ?
ತದನಂತರ ಹೌದು, ತದನಂತರ ಅವನು ಇದನ್ನು ಅಡ್ವಾಂಟೇಜ್ ತಗೊಂಡ. ನನ್ನ ಮೇಲೆ ಹಿಂದೂ ಸಂಘಟನೆ ಹುಡುಗರು ಅಟ್ಯಾಕ್ ಮಾಡಿದ್ರು ಅಂತ ಹೇಳಿ. ಆಗ ಅವನಿಗೆ ಅವನ ಸಮುದಾಯದಿಂದ ಸಪೋರ್ಟ್ ಸಿಕ್ಕಿತ್ತು. ಈ ಬೆಂಬಲವನ್ನು ಅವನು ಬಳಸಿಕೊಂಡು ಸಮುದಾಯದ ಹೆಣ್ಮಕ್ಕಳ ಬಗ್ಗೆ ಕೆಟ್ಟದಾಗಿ ವರ್ತನೆ ಮಾಡಿದ. ಅವನು ಮದುವೆ ಆಗಿರುವುದು ಸಹ ಇಂಥದ್ದೇ ಒಂದು ಗಾಂಚಾಲಿ ಬುದ್ಧಿಯಿಂದ. ಅವನನ್ನ ಹೆಣ್ಣು ಮಗಳೊಂದಿಗೆ ಅವನು ಕೆಟ್ಟದಾಗಿ ವರ್ತಿಸಿದಾಗ ಅವನ ಹಿಡಿದು ಅವನಿಗೆ ಮದುವೆ ಮಾಡಿಸಿರುವುದು ಸ್ಥಳೀಯರು. ಅವಳು ಸಹ ಅಲ್ಲಿ ಕೃಷ್ಣಾಪುರದ ಚೊಕ್ಕಬೆಟ್ನವಳು. ಆದ್ರೂ ಬದಲಾಗ್ಲಿಲ್ಲ.
ತದನಂತರ ಅವನು ಬೇರೆ ಬೇರೆ ರೀತಿಯ ವ್ಯವಹಾರಗಳನ್ನು ತೊಡಗಿಸಿಕೊಂಡ. ಅಲ್ಲಿನ MRPL ಪರಿಸರದ ಕಳ್ಳ ವ್ಯವಹಾರಗಳಲ್ಲಿ ಕೈ ಆಡಿಸಿದ, ಅದರಿಂದಾಗಿ ದುಡ್ಡು ಮಾಡಿಕೊಂಡ. ಇವನಿಗೆಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು ಸಾಥ್ ಕೊಟ್ರು, ಇವ ಪಕ್ಷದ ಕಾರ್ಯಕರ್ತ ಅಂತ ಹೇಳಿ.
ಹೌದು ಹೌದು.
ಅವನ ಮೇಲೆ ಯಾವುದೇ ಒಂದು ಆರೋಪ ಬಂದ್ರು ಕಾಂಗ್ರೆಸ್ನ ಮುಖಂಡರು ಅವನ ಪರವಾಗಿ ನಿಲ್ತಾ ಇದ್ರು. ಅಲ್ಲಿನ ಸುರತ್ಕಲ್ ಸ್ಟೇಷನ್ ನ ಪೊಲೀಸರಿಗೆ ಅವನ ಮೇಲೆ ಒಂದು ರೀತಿಯ ಅಭಿಮಾನ ಇತ್ತು. ಯಾಕಂದ್ರೆ ಪೊಲೀಸರಿಗೆ ಈ ಕೆಲವೊಂದು ಮಾಹಿತಿಗಳನ್ನು ಅವನು ಒದಗಿಸ್ತಾ ಇದ್ದ. ಆದ್ರಿಂದಾಗಿ ಪೊಲೀಸರು ಅವನ ಬಗ್ಗೆ ಒಂದು ಸಾಫ್ಟ್ ಕಾರ್ನರ್ ಅನ್ನು ಉಳಿಸ್ಕೊಂಡಿದ್ರು. ಆ ಸಾಫ್ಟ್ ಕಾರ್ನರ್ ಅನ್ನು ಬಳಸಿಕೊಂಡು ಆತ ಈ ಬೇರೆಯವರನ್ನ ಮಾನಹರಣ ಮಾಡುವಂತದ್ದು, ಹನಿ ಟ್ರ್ಯಾಪ್ ಮಾಡುವಂತದ್ದು, ಹೆಣ್ಮಕ್ಕಳನ್ನು ಬಳಸಿಕೊಳ್ಳುವಂತದ್ದು, ಮೋಸ ಮಾಡುವಂತದ್ದು, ವಂಚನೆ ಮಾಡುವಂತದ್ದು, ಇಂಥ ಕೃತ್ಯಗಳಲ್ಲಿ ತೊಡಗಿಸಿಕೊಂಡ. ಆದ್ರಿಂದಾಗಿ ಅವ ಮುಂದುವರಿದು Mumtaz Ali ಅಂತವರೊಂದಿಗೆ ತಾಗಿ ಟಕ್ಕರ್ ಕೊಡುವಂತ ಮಟ್ಟಕ್ಕೆ ಬೆಳೆದ. ಇಲ್ಲಾಂದ್ರೆ Mumtaz Ali ಆಗ್ಲಿ ಅವರ ಫ್ಯಾಮಿಲಿ ಅವರನ್ನಾಗ್ಲಿ ಟಚ್ ಮಾಡ್ಲಿಕ್ಕೆ ಸಾಧ್ಯನೇ ಇರ್ಲಿಲ್ಲ.
ಹೌದು ಹೌದು, ಖಂಡಿತ.
ಇವನಿಗೆ ಇಂಥ ಒಂದು ಬೆಂಬಲ ಒಂದು ಕಡೆಯಲ್ಲಿ ಸಿಕ್ಕಿತ್ತು ಅಂತ ಹೇಳಿದಾಗ ಸಹಜವಾಗಿ ಆತ ಒಂದು ಸಮಾಜದಲ್ಲಿ ನಾನೊಬ್ಬ ಪ್ರತಿಷ್ಠಿತ ವ್ಯಕ್ತಿ ಆಗಬೇಕಂತ ಹೇಳಿ ಅಲ್ಲಿ ಮಸೀದಿ ಆಡಳಿತ ಮಂಡಳಿಗೆ ಸ್ಪರ್ಧೆ ಮಾಡಿರೋದು. Mumtaz Ali ಅವರ ವ್ಯಕ್ತಿತ್ವ ಇರ್ಬೋದು, ಅವರ ವ್ಯವಹಾರ ಇರ್ಬೋದು, ಅವರ ಸಂಪರ್ಕಗಳಿರ್ಬೋದು, ಅವರ ಈ ದಾನ ಧರ್ಮ ಮಾಡುವಂತಹ ವ್ಯವಸ್ಥೆ ಇರ್ಬೋದು. ಇದರಿಂದಾಗಿ ಅವರಿಗೆ ಸಮಾಜದಲ್ಲಿ ಅಂತ ಒಳ್ಳೆ ಹೆಸರಿದ್ರು ಅವರ ಎದುರಿಗೆ ಇವ ಒಬ್ಬ ಯಕಚಿತ್ 420 ವ್ಯಕ್ತಿಯೊಬ್ಬ ಮಸೀದಿಯ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದಾಗ ಆ ಜಮಾತ್ನವರು ಸಹ ವಿರೋಧಿಸಲಿಲ್ಲ.
ಹೌದು.
ಇವನ ಕ್ಯಾರೆಕ್ಟರ್ ಸರಿ ಇಲ್ಲ, ಇವನ ವ್ಯಕ್ತಿತ್ವ ಸರಿ ಇಲ್ಲ, ಇಂಥವನು ಒಂದು ಮಸೀದಿ ಅಧ್ಯಕ್ಷನಾದ್ರೆ ಅದು ಮಸೀದಿಗೆ ಕೆಟ್ಟ ಹೆಸರು ಎನ್ನುವುದು ಆ ಸಮುದಾಯದ ಹಿರಿಯರಿಗೆ ಗೊತ್ತಾಗ್ಲಿಲ್ಲ.
ಹೌದು.
ಆದ್ರೆ ಅವನು ಅವರ ಎದುರು ಕೆಲವೇ ಮತಗಳ ಅಂತರದಿಂದ ಸೋತ. ಆದ್ರಿಂದಾಗಿ ಇವನಿಗೆ ಅವರ ಮೇಲೆ ದ್ವೇಷ ಜಾಸ್ತಿ ಆಯ್ತು.
ಹೌದು ಹೌದು.
ಯಾವಾಗ Mumtaz Ali ಅವರೊಂದಿಗೆ ಈ ರಹಮತ್ ಎನ್ನುವ ಹೆಣ್ಮಗಳು ಸಂಪರ್ಕಕ್ಕೆ ಬಂದಿದ್ದಾಳೆ ಅಂತ ಇವನಿಗೆ ಗೊತ್ತಾಯ್ತಾ, ಅವಳ ಗಂಡನನ್ನು ಬಳಸಿಕೊಂಡು ಆಕೆಯನ್ನು ತನ್ನ ಬಲೆಗೆ ಕೆಡವಿಕೊಂಡ. Mumtaz Ali ಅವರನ್ನ ಬ್ಲಾಕ್ ಮೇಲ್ ಹಣ ವಸೂಲಿ ಮಾಡಬಹುದು ಈಕೆಯನ್ನು ಬಳಸಿಕೊಂಡು ಅಂತ ಆಲೋಚನೆ ಮಾಡಿದ್ದ. ಅದರಲ್ಲಿ ಸಕ್ಸಸ್ ಆದ.
ಓಕೆ.
Mumtaz Ali ಅವರ ಮಿಸ್ಟೇಕ್ ಏನಂತ ಹೇಳಿದ್ರೆ, ಆ ಸಂದರ್ಭದಲ್ಲಿ ಅವರು ಅದನ್ನು ಪ್ರತಿರೋಧ ತೋರದಿದ್ದದ್ದು.
ಹೌದು ಹೌದು.
ಅದು ಅವರಿಗೆ ಈ ಮಟ್ಟಕ್ಕೆ ಬೆಳಿಬೋದು ಅನ್ನೋದು ಕಲ್ಪನೆ ಇರ್ಲಿಲ್ಲ.
ಹೌದು ಹೌದು.
ಯಾಕಂತ ಹೇಳಿದ್ರೆ ಅವರಿಗೆ ಯಾವುದೇ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಇಲ್ಲ.
ಹೌದು.
ಅವರ ಜೊತೆಯಲ್ಲಿ ಇರುವವರು ಯಾರು 420ಗಳಲ್ಲ.
ಹೌದು.
ಸಮುದಾಯದ ಎಲ್ಲ ಮುಖಂಡರೊಟ್ಟಿಗೆ ಅವರು ಹೊಂದಾಣಿಕೆಯಿಂದ ಒಳ್ಳೆಯ ರೀತಿಯಲ್ಲಿ ಇದ್ದವರು.
ಹೌದು.
ಅವರು ಅಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕಂತ ಹೇಳಿ ಪ್ರಯತ್ನ ಪಡ್ತಾ ಇದ್ದವರು.
ಹೌದು ಹೌದು.
ಎಲ್ಲ ಹಿಂದೂ ಪರ ಸಂಘಟನೆಗಳ ಕಾರ್ಯಕರ್ತರು, ಮುಖಂಡರು ಸಹ Mumtaz Ali ಅವರೊಟ್ಟಿಗೆ ಚೆನ್ನಾಗೇ ಇದ್ರು.
ಹೌದು.
ಅವರೊಂದಿಗೆ ಇವರು ಚೆನ್ನಾಗೇ ಇದ್ರು.
ಹೌದು ಹೌದು.
ಅದರಿಂದ ಅವರ ಮನಸ್ಸಲ್ಲಿ ಕಲ್ಮಶ ಇರ್ಲಿಲ್ಲ.
ಖಂಡಿತ.
ಆದ್ರಿಂದಾಗಿ ಇವರಿಗೆ ಅವರನ್ನ ಬಲೆಗೆ ಕೆಡವಲಿಕ್ಕೆ ಸುಲಭ ಆಯ್ತು.
ಹೌದು ಹೌದು ಹೌದು.
ಒಬ್ಬ ಸಂಶಯ ಪಡದಂತ ವ್ಯಕ್ತಿಯನ್ನ, ಒಂದು ಕಲ್ಮಶ ಇಲ್ಲದಂತ ವ್ಯಕ್ತಿಯನ್ನ ಇಂಥ ವಂಚಕರು, ಹಲಾಲ್ಕೋರರು, ದಗಾಕೋರರು ಸುಲಭವಾಗಿ ತಡವಿಕೊಳ್ತಾರೆ.
ಹ್ಮ್ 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 ಹ್ಮ್.
ಆ ರೀತಿ ಸತ್ತಾರ್ ಅಂಡ್ ಗ್ಯಾಂಗ್ ಅವರು ತಡವಿಕೊಳ್ತು.
ಹೌದು ಹೌದು ಹೌದು.
ಅವರು ಅವರಿಗೆ ಅರಿವಿಲ್ಲದಂತೆ ಈ ಪಾಪ ಕೂಪದ ಒಳಗೆ ಸೇರಿಕೊಂಡ್ರು.
ಹೌದು ಹೌದು ಹೌದು.
ಅದರಿಂದ ಹೊರಗೆ ಬರ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ.
ಹೌದು ಹೌದು ಹೌದು.
ಅವರ ಮೇಲೆ ಮತ್ತಷ್ಟು ಒತ್ತಡವನ್ನು ಹೇರುವ ಪ್ರಯತ್ನವಾಗಿ ಅವರು ಆ ಫೋಟೋವನ್ನು ವಾಟ್ಸಪ್ ಸ್ಟೇಟಸ್ ಅಲ್ಲಿ ಹಾಕೊಂಡಿರೋದು.
ಹಾಂ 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 ಹಾಂ.
ಯಾಕಂದ್ರೆ ಅವರನ್ನು ಸಾರ್ವಜನಿಕವಾಗಿ ಅವರನ್ನ ಅವರ ಮೊರಾಲಿಟಿಗೆ ಪೆಟ್ಟು ಕೊಟ್ರೆ ಅವರು ಕುಗ್ಗಿ ಹೋಗ್ತಾರೆ, ನಮ್ಮ ದಾರಿಗೆ ಬರ್ತಾರೆ ಎನ್ನುವ ಕಾರಣಕ್ಕಾಗಿ.
ಹೌದು ಹೌದು. ಕಾರಣಕ್ಕಾಗಿ. ಹೌದು, ಖಂಡಿತ ಖಂಡಿತ ಹೌದು.
ಆದ್ರಿಂದಾಗಿ ಅವರಿಗೆ ಅದನ್ನು ಫೇಸ್ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ.
ಹಾಂ.
ಯಾಕಂದ್ರೆ ಅದು ಯಾರೇ ಆಗಿರ್ಲಿ, ಸಮಾಜದಲ್ಲಿ ಒಂದು ಒಳ್ಳೆಯ ಹೆಸರು ಪಡೆದವರು, ಗುಣನಡತೆ ಹೊಂದಿದ್ದವರು ಗೆ ಇಂತಹ ಒಂದು ಅಪಪ್ರಚಾರ ಬಂದ್ರೆ
ಹ್ಮ್ ಹ್ಮ್. ಹೌದು
ಅವರಿಗೆ ತಡ್ಕೊಳ್ಳಿಕ್ಕೆ ಸಾಧ್ಯ ಆಗುದಿಲ್ಲ.
ಹೌದು ಹೌದು ಹೌದು. ಖಂಡಿತ.
ಇಲ್ಲಾಂದ್ರೆ ಆ ಸೋಷಿಯಲ್ ಮೀಡಿಯಾದಿಂದ ಅವ್ರು ದೂರ ಇರ್ಬೇಕು.
ಹೌದು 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 ಹೌದು.
ಯಾರು ಬಂದ್ರೆ ಮಾತಾಡ್ಬೇಕು, ತಮಗೆ ಬೇಕಾದವ್ರ ಹತ್ರ ಮಾತಾಡ್ಬೇಕು.
ಹೌದು ಹೌದು.
ಆದ್ರೆ ಇಡೀ ಸೊಸೈಟಿ ಒಟ್ಟಿಗೆ ಮಿಂಗಲ್ ಆಗಿದ್ದವರಿಗೆ ಅಂತದನ್ನು ತಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ.
ಹೌದು ಹೌದು ಹೌದು.
ಅದು ಅವರ ವ್ಯವಹಾರಕ್ಕೆ, ಅವರ ದೇವದೇಶಗಳಿಗೆ ಇದೆಲ್ಲ ಪೂರಕವಾಗಿರ್ತದೆ.
ಹ್ಮ್. ಹೌದು ಹೌದು, ಕರೆಕ್ಟ್.
ಅಂತ ಸಂದರ್ಭದಲ್ಲಿ ಅವರು ತಪ್ಪಿ ಹೋಗಿರೋದು.
ಹೌದು. ಇಲ್ಲಿ ಒಂದು ವಿಚಾರ ಕ್ಲಿಯರ್ ಆಗುತ್ತೆ, ಇವರಿಗೆ ಹಣದ ಜೊತೆಗೆ ಅವರನ್ನ ಒಂದು ನಾಯಕನಾಗಿ ನೋಡುವಂತ ಒಂದು ಏನಿತ್ತು ದೃಷ್ಟಿಕೋನ, ಅದನ್ನು ಕೂಡ ಕುಗ್ಗಿಸ್ಬೇಕು, ಅವರ ಮರ್ಯಾದೆ ಕಳಿಬೇಕು ಅನ್ನುವಂಥದ್ದು ಕೂಡ ಒಂದು ಉದ್ದೇಶ ಇತ್ತು.
ಮರ್ಯಾದೆ ಕಲಿಬೇಕಂತಲೇ ಇದೆ. ಹಣವನ್ನು ವಸೂಲು ಮಾಡಬೇಕು, ಅವರನ್ನು ಸಮಾಜದಲ್ಲಿ ಒಬ್ಬ ಖಳನಾಯಕನಾಗಿ ಬಿಂಬಿಸ್ಬೇಕು ಅಂತ ಇಟ್ಕೊಂಡಿದ್ರು. ಯಾಕಂತ ಹೇಳಿದ್ರೆ ಈಗ ಸತ್ತಾರ್ ಏನಿದ್ದಾನೆ ಅವನ ಬಗ್ಗೆ ಅಲ್ಲಿ ಯಾರಿಗೂ ಒಳ್ಳೆಯ ಅಭಿಪ್ರಾಯ ಇಲ್ಲ.
ಹೌದು ಹೌದು.
ಅವನು ವಂಚಕ, ಹಲಾಲ್ ಕೋರ ಎಲ್ಲವೂ ಗೊತ್ತಿದೆ.
ಹೌದು ಹೌದು ಹೌದು.
ಆದ್ರೂ ಅವನಿಗೆ ಅವನ ರೀತಿಯ ಕೆಲವರು ಫ್ರೆಂಡ್ಸ್ಗಳಿದ್ದಾರೆ.
ಹೌದು.
ಒಂದು ಕಾರಲ್ಲಿ ಹೋಗ್ತಾ ಇದ್ದಾನೆ, ಡ್ರೈವರ್ ಇಟ್ಟುಕೊಂಡು ವ್ಯವಹಾರ ಮಾಡ್ತಾ ಇದ್ದಾನೆ ಅಂತ ಆದ ಕೂಡ್ಲೆ ಅವನಿಗೆ ಒಂದು ಸಮಾಜದಲ್ಲಿ ಒಂದು ಸ್ಟೇಟಸ್ ಬರುತ್ತೆ ಆಟೋಮೆಟಿಕಲಿ.
ಹ್ಮ್. ಹೌದು.
ಅವನಿಗೆ ಎಂತದ್ದೇ ಕೆಲಸ ಮಾಡ್ಲಿ,
ಹೌದು ಹೌದು.
ಯಾವ ಮೂಲದಿಂದಾಗೂ ಹಣ ಒಟ್ಟು ಮಾಡ್ಲಿ, ಸಂಗ್ರಹಿಸ್ಲಿ,
ಹ್ಮ್.
ಅಂತವನಿಗೂ ಒಂದು ಸಮಾಜದಲ್ಲಿ ಆ ಟೈಪಿನ ಜನರಿರ್ತಾರೆ, ಅವರಿಂದ ಒಂದು ಸ್ಟೇಟಸ್ ಬರುತ್ತೆ.
ಹೌದು ಹೌದು.
ಆದ್ರಿಂದಾಗಿ ಇವನಿಗೆ Mumtaz Ali ಅವರ ಎದುರು ನಾನೊಬ್ಬ ಕಿಂಗ್ ಆಗಬೇಕಂತ ಹೇಳಿ ಆಸೆ ಇತ್ತಲ್ಲ,
ಹೌದು ಹೌದು.
ಆದ್ರಿಂದಾಗಿ ಅವರಿಂದ ಮೇಲೆ ಹೋಗ್ಬೇಕಾದ್ರೆ ಅವರನ್ನು ಕುಗ್ಗಿಸ್ಬೇಕು.
ಕುಗ್ಗಿಸ್ಬೇಕು. ಹೌದು, ಖಂಡಿತ. ಅವರೇ ವಿರೋಧಿ ಅಲ್ವಾ?
ಕುಗ್ಗಿಸ್ಬೇಕು ಅಂತ ಪ್ರಯತ್ನದಲ್ಲಿ ಈ ಸತ್ತಾರ್ ಅಂಡ್ ಟೀಮು ಈ ಕೆಲಸ ಮಾಡಿದೆ.
ಹೌದು ಹೌದು ಹೌದು.
ಯಾಕಂದ್ರೆ ಅವರ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡಿದ್ರೆ
ಹ್ಮ್. ಹಾಂ.
ಜನ ಅವರನ್ನ ಬೇರೆ ದೃಷ್ಟಿಕೋನದಿಂದ ನೋಡ್ತಾರೆ.
ನೋಡ್ತಾರೆ. ಹೌದು ಹೌದು, ಖಂಡಿತ.
ಅವರು ಮಾಡುವಂತ ಪ್ರತಿಯೊಂದು ದಾನವು ಸಂಶಯಾಸ್ಪದವಾಗಿರ್ತದೆ.
ಹೌದು ಹೌದು.
ಅದು ಅವರು ಯಾವುದೇ ಉದಾತ್ತ ದೇಹದಿಂದ ಒಂದು ದಾನ ಮಾಡಿದ್ರು ಸಹ ಜನ ಅದನ್ನು ನೋಡುವ ರೀತಿ ಬೇರೆ ಇರ್ತದೆ.
ಹಾಂ. ಹೌದು ಹೌದು ಹೌದು.
ಅದನ್ನು ಕಾರ್ಯಗತಗೊಳಿಸಿದ್ರು ಇವರು.
ಹೌದು ಹೌದು ಹೌದು, ಕರೆಕ್ಟ್.
ಆದ್ರಿಂದಾಗಿ ಅವರಿಗೆ ಅದನ್ನು ತಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ಲಿಲ್ಲ.
ಹೌದು ಹೌದು ಹೌದು.
ಅವರ ಜೊತೆಗೆ ಅವರ ಫ್ಯಾಮಿಲಿ ಒಟ್ಟಿಗೆ ನಿಂತಿದ್ರೆ
ಹಾಂ.
ಅದನ್ನು ಅವರು ಫೇಸ್ ಮಾಡ್ತಾ ಇದ್ರೆ ಎಲ್ಲೋ
ಹೌದು ಸರ್, ಈಗ ನಾವು ಹೌದು
ಅವರ ಫ್ಯಾಮಿಲಿಯು ಅದರ ವಿಚಾರದಲ್ಲಿ ನೆಗ್ಲೆಕ್ಟ್ ಮಾಡಿತ್ತು.
ಹೌದು ಹೌದು.
ಅದರಿಂದಾಗಿ ಅದನ್ನು ಅವರು ಒಗ್ಗಟ್ಟಾಗಿ ಎದುರಿಸ್ತಾ ಇದ್ರೆ ಅವರು ಬದುಕ್ತಾ ಇದ್ರು.
ಹಾಂ. ಹೌದು ಹೌದು ಸರ್, ಇನ್ನೊಂದು ವಿಚಾರ ಇಲ್ಲಿ, ಇದರಲ್ಲಿ ಆ ಕಾರ್ ಚಾಲಕ, ಸತ್ತಾರ್ ಅವರ ಕಾರ್ ಚಾಲಕ ಶೋಯಿಬ್ ಏನಿದ್ದಾರೆ, ಅವರ ಪತ್ನಿ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂಥದ್ದು ಕೂಡ ಇದೆ ಅಲ್ವಾ?
ಹೌದು, ಶೋಯಿಬಿನ ಪತ್ನಿ ಇದರಲ್ಲಿ ಇನ್ವಾಲ್ಡ್.
ಹ್ಮ್ ಹ್ಮ್ ಹ್ಮ್.
ಅವಳನ್ನು ಬಳಸಿಕೊಂಡೇ ಇವರನ್ನು ಹಳ್ಳಕ್ಕೆ ಇಳಿಸಿದ್ದು.
ಹೌದು ಹೌದು ಹೌದು. ಹ್ಮ್ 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 ಹ್ಮ್.
ಒಂದು ಹೆಣ್ಮಗಳೊಟ್ಟಿಗೆ ಪರಿಚಯ ಆಗಿದೆ ಅಂತ ಹೇಳಿದ ಕೂಡ್ಲೆ
ಹ್ಮ್.
ಅದನ್ನು ಬೇರೆ ರೀತಿಯಲ್ಲಿ ಅರ್ಥೈಸಿಕೊಳ್ಳುವಂತ ಸಮಾಜ ಇರುವುದು ಈ ಸಂದರ್ಭದಲ್ಲಿ.
ಹೌದು
ಆದ್ರಿಂದಾಗಿ ಅದನ್ನು ಇವರಿಗೆ ಅದು ಸುಲಭ ಆಯ್ತು.
ಹೌದು ಹೌದು ಹೌದು.
ಅವರ ವೈಯಕ್ತಿಕ ತೇಜೋವಧೆ ಮಾಡ್ಲಿಕ್ಕೆ ಇವರಿಗೆ ಅನುಕೂಲ ಆಯ್ತು.
ಹ್ಮ್. ಹೌದು.
ಆದ್ರೆ ಅದನ್ನು ಅವರು ಫೇಸ್ ಮಾಡ್ಲಿಕ್ಕೆ ಅವರಿಂದ ಆಗ್ಲಿಲ್ಲ.
ಕರೆಕ್ಟ್. ಹೌದು ಹೌದು.
ಯಾಕಂದ್ರೆ ಅವರು ಚಿಕ್ಕಂದಿನಿಂದಲೇ ಇಷ್ಟು ವರ್ಷದವರೆಗೆ, ಅಂದ್ರೆ ಸುಮಾರು 50 ವರ್ಷದಲ್ಲಿ ಅವರ ಇಡೀ ಫ್ಯಾಮಿಲಿ ಇಂಥ ವಿಚಾರದಲ್ಲಿ ಸರಿ
ಹ್ಮ್. ಹೌದು, ಯಾವ ವಿಚಾರಕ್ಕಲ್ಲ.
ಒಳ್ಳೆತನವನ್ನು ಕಾಪಾಡಿಕೊಂಡು ಬಂದಿದೆ.
ಖಂಡಿತ ಖಂಡಿತ. ಹೌದು ಹೌದು.
ಅವರ ಬಗ್ಗೆ ಇಂತಹ ಕೆಟ್ಟ ಅಭಿಪ್ರಾಯ ಜನರಲ್ಲಿಲ್ಲ.
ಹೌದು ಹೌದು ಹೌದು.
ಪ್ರತಿಯೊಬ್ಬರ ಹತ್ರ ಚೆನ್ನಾಗಿ ಮಾತಾಡ್ತಾರೆ, ಪ್ರತಿಯೊಬ್ಬರಿಗೂ ಹೆಲ್ಪ್ ಮಾಡುದು ಮಾಡ್ತಾ ಇದ್ರು.
ಹ್ಮ್.
ಅದನ್ನೇ ಇವರು ದುರುಪಯೋಗ ಪಡಿಸ್ಕೊಂಡದ್ದು ಅಂತ.
ಹೌದು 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 ಹೌದು.
ಇದರಿಂದಾಗಿ Mumtaz Ali ಅವರು ಇಂಥ ಪರಿಸ್ಥಿತಿಗೆ ಬರ್ಬೇಕಾಯ್ತು.
ಹೌದು. ತುಂಬಾನೇ ಒಂದು ಹೀನಾಯ ಒಂದು ಚಿತ್ರಹಿಂಸೆ ನೀಡುವಂತ ಸಾಧ್ಯತೆ ಇದೆ ಅಲ್ವಾ? ಮಾನಸಿಕವಾಗಿ ಅವರನ್ನ ಕುಗ್ಗಿಸುವಂತ ಎಲ್ಲಾ ಕೆಲಸಗಳು.
ಮಾನಸಿಕವಾಗಿ ಚಿತ್ರಹಿಂಸೆ ನೀಡಿರೋದು.
ಹೌದು.
ಮಾನಸಿಕವಾಗಿ ನೀವು ಕುಗ್ಗಿ ಹೋಗಿದ್ದಂತ ಸಂದರ್ಭದಲ್ಲಿ ನಿಮ್ಮನ್ನು ಕಾರ್ನರೈಸ್ ಮಾಡ್ಲಿಕ್ಕೆ ಬರೀ ಸುಲಭ.
ಹ್ಮ್. ಹೌದು
ಅದನ್ನೇ ಮಾಡಿರೋದು.
ಹೌದು ಹೌದು ಹೌದು, ಅದು ಸ್ಪಷ್ಟ ಆಗಿದೆ ಅದು.
ಮತ್ತೆ ಹೆಣ್ಣೊಬ್ಬಳ ವಿಚಾರ ಬಂದ ಕೂಡಲೇ
ಹ್ಮ್.
ಎಲ್ಲರಿಗೂ ಒಂದು ರೀತಿಯ ಸಂಶಯ ದೃಢಪಡ್ತಾ ಹೋಗ್ತದೆ.
ಹೌದು ಹೌದು ಹೌದು, ಖಂಡಿತ.
ಆ ಹೆಣ್ಣಿನ ಕ್ಯಾರೆಕ್ಟರ್ ಏನು ಎಂತದ್ದು ಅಂತ ಯಾರು ಆಲೋಚನೆ ಮಾಡೋದಿಲ್ಲ.
ಹೌದು ಹೌದು
ಗಂಡಿನ ಕ್ಯಾರೆಕ್ಟರ್ನ ಮೇಲೆಯೇ ಸಂಶಯ ಮೂಡ್ಲಿಕ್ಕೆ ಬರುತ್ತೆ.
ಹೌದು ಹೌದು ಹೌದು. ಸರ್, ಮುಂದಿನ ಹೇಳಿ.
ಆದ್ರಿಂದಾಗಿ Mumtaz Ali ಅವರು ಅದರಿಂದ ಆ ಕೋಪದಿಂದ ಹೊರ ಬರ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ.
ಓ ಹೌದು ಹೌದು ಹೌದು. ಸರ್, ಈಗ ಮುಂದಿನ ದಿನಗಳಲ್ಲಿ ಯಾವ ರೀತಿ ಈ ಕೇಸು ತಿರುವು ಪಡೆದುಕೊಳ್ಬೋದು ಅಂತ, ಯಾಕಂತ ಹೇಳಿದ್ರೆ ಅಬೆಟ್ಮೆಂಟ್ ಆಫ್ ಸುಸೈಡ್ ಪ್ರಚೋದನೆ ಕೂಡ ನೀಡಿರೋಕೆ ಇದು ಸೆಕ್ಷನ್ ಕೂಡ ಹಾಕಿದ್ದಾರೆ. ಅದರ ಜೊತೆಗೆ ಈ ರೀತಿಯಾದಂಥ ಹನಿ ಟ್ರ್ಯಾಪ್ ಕೂಡ ಇದೆ.
ಹಾಗಿದ್ದಾರೆ.
ಹಾಗೆ ಯಾವ ರೀತಿ ಪ್ರಕರಣ ಆಗ್ಬೋದು?
ಹೌದು,
ಈಗ 6 ಜನ ಕೂಡ ಪೊಲೀಸರು ವಶದಲ್ಲಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಇದೆ.
ಇಲ್ಲ, 6 ಜನ ಇಲ್ಲ. ಈಗ ಆ ಹುಡುಗಿ ಸಿಕ್ಲಿಲ್ಲ, ಇವ ಸತ್ತಾರ್ ಸಿಕ್ಕಿಲ್ಲ,
ಹಾ
ಬಾಕಿಯವರು 4 ಮಂದಿ ಸಿಕ್ಕಿದ್ದಾರೆ.
ಹಾ ಹಾ.
ಅವ್ರಿಗೆ ಬೇರೆ ಬೇರೆ ಯಾರ್ಯಾರೆಲ್ಲ ಸಂಪರ್ಕದಲ್ಲಿ ಅವರನ್ನೆಲ್ಲ ಕರೆಸಿಕೊಂಡು ವಿಚಾರಣೆ ಮಾಡ್ತಾ ಇದ್ದಾರೆ.
ಹ್ಮ್.
ಪೊಲೀಸರ ಗಮನಕ್ಕೆ ಬಂದಿರುವುದೇನೆಂದ್ರೆ ಕೇವಲ Mumtaz Ali ಅವರನ್ನು ಮಾತ್ರ ಅಲ್ಲ ಇವರು ಇಂತಹ ಒಂದು ಕೂಪಕ್ಕೆ ತಳ್ಳಿರುವುದು,
ಹೌದು
ಇನ್ನೂ ಹಲವರನ್ನು ತಳ್ಳಿದ್ದಾರೆ.
ಹೌದು ಹೌದು
ಆದ್ರಿಂದಾಗಿ ಇವರು ರೆಹಮತ್ ಮತ್ತು ಸತ್ತಾರ್ ದೇಶ ಬಿಟ್ಟು ಹೋಗಬಾರದು ಅಂತ ಹೇಳಿ LOC ಹಾಕಿರುವುದು.
ಹೌದು.
ಎಲ್ಲರ ಒಂದು FIR ಆದ ಕೂಡಲೇ LOC ಹಾಕಬೇಕಾದ್ರೆ ಕೆಲವೊಂದು ಕಾನೂನು ರೀತಿಯ ಕ್ರಮಗಳಿವೆ.
ಹ್ಮ್. ಹೌದು ಹೌದು.
ಆದ್ರೆ ಮಂಗಳೂರು ನಗರ ಪೊಲೀಸ್ ಆಯುಕ್ತ ಅನುಪಮ್ ಅಗರ್ವಾಲ್ ಅವರು ತಕ್ಷಣವಾಗಿ ಅವರು ಕೇರಳದಲ್ಲಿ ಅವರ ಕೊನೆಯ
ಹ್ಮ್.
ಲೊಕೇಶನ್ ಸಿಕ್ಕಿದೆಯಾ,
ಹಾ ಹಾ ಹಾ.
ಆದ್ರಿಂದಾಗಿ ಅವರು ಕೇರಳ ಮೂಲಕ ಅವರು ಮಧ್ಯಪ್ರಾಚ್ಯ ದೇಶಕ್ಕೆ ಎಲ್ಲಿಗಾದ್ರೂ ಓಡ್ಬೋದು ಅಂತ ಹೇಳಿ ಅವರು ಆಲೋಚನೆ ಮಾಡಿದ್ದಾರೆ.
ಹೌದು ಹೌದು ಹೌದು.
ಅದಕ್ಕಾಗಿ ಅವರು LOC ಹಾಕಿರೋದು.
ದೇಶ ಬಿಟ್ಟು ಹೋಗ್ಬಾರ್ದು.
ಆದ್ರಿಂದಾಗಿ ಅವರು ದೇಶ ಬಿಟ್ಟು ಹೋಗುವಂತಹ ಸಾಧ್ಯತೆಗಳು ಬಾರಿ ಕಡಿಮೆ ಇದೆ.
ಹ್ಮ್ ಹ್ಮ್ ಹ್ಮ್.
ಇನ್ನು ಒಂದೆರಡು ದಿನಗಳಲ್ಲೇ ಪೊಲೀಸರು ಅವರನ್ನ ಎಡಮುರಿ ಕಟ್ಟಬಹುದು.
ಹೌದು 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 ಹೌದು.
ಎಡಮುರಿ ಕಟ್ಟಿದ್ರೆ
ಹ್ಮ್.
ಇನ್ನಷ್ಟು ವಿಚಾರಗಳು ಬೆಳಕಿಗೆ ಬರ್ತದೆ.
ಹೌದು, ಬೇರೆ ಬೇರೆ ಹನಿ ಟ್ರ್ಯಾಪ್ಗಳು, ಏನಾದ್ರು ಮೋಸ ಮಾಡಿರೋದು, ಬ್ಲ್ಯಾಕ್ ಮೇಲ್ ಮಾಡಿರೋದು.
ಬೇರೆ ಬೇರೆ ಹನಿಟ್ರಾಪ್ಗಳು, ಯಾರೊಂದಿಗೆಲ್ಲ ಸಂಪರ್ಕದಲ್ಲಿದ್ರು, ಇದೆಲ್ಲ ವಿಚಾರ ಬರ್ತದೆ. ಯಾಕಂತ ಹೇಳಿದ್ರೆ ಮೊನ್ನೆ ದಿವಸ ಶನಿವಾರ ಆಗಿರೋದು, ಆದಿತ್ಯವಾರ ಆಗಿರೋದು, ಆದಿತ್ಯವಾರ ಸೋಮವಾರ ನಿನ್ನೆ.
ಹೌದು
ಈ ಸಂದರ್ಭದಲ್ಲಿ ಪೊಲೀಸರು ಈ ವಿಚಾರದಲ್ಲಿ, ಆದ್ರೆ ಅವರು ಇನ್ನು ಫೋನ್ ಸಂಪರ್ಕದ CDR ಎಲ್ಲ ತೆಗೆದ್ರೆ ತನಿಖೆಗೆ ಬೇಕಾದಷ್ಟು ಅವಕಾಶಗಳಿವೆ.
ಹೌದು, ಹೌದು ಹೌದು ಹೌದು, ಖಂಡಿತ
ಮತ್ತೆ BNS ಅಡಿಯಲ್ಲಿ ಕೇಸು ದಾಖಲಾಗಿರುವುದರಿಂದ ಡಿಜಿಟಲ್ ಎವಿಡೆನ್ಸ್ಗಳು ಭಾರಿ ಪ್ರಾಮುಖ್ಯತೆಯನ್ನು ಪಡೀತದೆ.
ಪಡೀತದೆ. ಹೌದು ಹೌದು, ಖಂಡಿತ.
ಆದ್ರಿಂದಾಗಿ ಅವರನ್ನು ಯಾವ ರೀತಿಯಲ್ಲಿ ಲಾಕ್ ಮಾಡ್ಕೊಳ್ಬೇಕಂತ ಹೇಳಿ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ.
ಹೌದು ಹೌದು.
ಪೊಲೀಸ್ ಆಯುಕ್ತರ ನೇರ ಮೇಲುಸ್ತುವಾರಿಯಲ್ಲಿ ACP ಮಟ್ಟದಲ್ಲಿ ತನಿಖೆ ನಡೀತಾ ಇರುವುದು ಇದು.
ಹೌದು ಹೌದು ಹೌದು, ಆಯುಕ್ತರೇ ಇರೋದ್ರಿಂದ ಒಳ್ಳೆಯ ರೀತಿಯ ತನಿಖೆ ಆಗ್ಬೋದು ಅಂತ.
ಅದರಿಂದ ಒಳ್ಳೆ ರೀತಿಯ ತನಿಖೆ ಆಗತ್ತೆ.
ಹೌದು, ಫಲಿತಾಂಶ
ಆರೋಪಿಗಳನ್ನ ಆದಷ್ಟು ಶೀಘ್ರವಾಗಿ ಬಂಧನಕ್ಕೊಳಪಡಿಸ್ತಾರೆ.
ಒಂದು. ಹೌದು, ಹಾಂ,
ಮತ್ತೆ ಇಂತಹ ಪ್ರಕರಣಗಳಲ್ಲಿ ಅವರಿಗೆ ಶಿಕ್ಷೆ ಆಗಬೇಕು ಎನ್ನುವುದು ಈಗಿನ ಸಾರ್ವಜನಿಕ ಒತ್ತಾಯ.
ಬೇಡಿಕೆ. ಹೌದು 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 ಹೌದು, ಖಂಡಿತ. ಹೌದು
ಇನ್ನು ಇಂಥ ಕೃತ್ಯಗಳು ಇಲ್ಲಿ ನಡೆಯಬಾರದು ಅಂತ ಹೇಳಿ.
ಹೌದು ಹೌದು ಹೌದು, ಖಂಡಿತ. ಹೌದು
ಇದೆಲ್ಲ ಸಮಾಜದಲ್ಲಿ ಪ್ರತಿಷ್ಠಿತ ವ್ಯಕ್ತಿಗಳಾಗಿದ್ದಂತವರನ್ನೇ ಟಾರ್ಗೆಟ್ ಮಾಡಿಕೊಂಡು ಮಾಡುವಂತಹ ಒಂದು ದಂಧೆ.
ಹೌದು
ಅದಕ್ಕಾಗಿ ಇಂಥದನ್ನ ತಡೆಗಟ್ಟಬೇಕು.
ಹೌದು ಹೌದು ಹೌದು, ಖಂಡಿತ.
ತಡೆಗಟ್ಟುವುದು ಇವರ ಹಿಂದೆ ಯಾರಿದ್ದಾರೆ, ಇದಕ್ಕಿಂತ ಹಿಂದೆ ಯಾರೆಲ್ಲ ಇವರಿಗೆ ಸಪೋರ್ಟ್ ಮಾಡಿದ್ದಾರೆ,
ಹ್ಮ್.
ಇವರನ್ನೆಲ್ಲ ಎನ್ಕ್ವೈರಿಗೆ ಒಳಪಡಿಸಿದ್ರೆ ಒಂದು ರೀತಿಯ ಭಯ ಸೃಷ್ಟಿಯಾಗತ್ತೆ,
ಹೌದು, ಇಂಥ ಕೆಲಸಗಳು ಆಗಬಾರ್ದು ಅನ್ನುವಂಥದ್ದು ಸೊಸೈಟಿಯಲ್ಲಿ.
ಇಂಥ ಕೆಲಸಗಳು ಆಗಬಾರದು ಅಂತ ಹೇಳಿ.
ಹೌದು ಹೌದು
ಆ ನಿಟ್ಟಿನಲ್ಲಿ ಪೊಲೀಸರು ಮುತುವರ್ಜಿ ವಹಿಸಬೇಕಿದೆ.
ಹೌದು ಹೌದು ಹೌದು, ಖಂಡಿತ. ಎಸ್ ಸರ್, ಇಷ್ಟೊತ್ತು ನಮ್ಮ ಜೊತೆಗೆ ಮಾತನಾಡಿದ್ರೆ, ಹಲವಾರು ವಿಚಾರಗಳು ನಮ್ಮ ಜೊತೆಗೆ ಹಂಚಿಕೊಂಡಿದ್ರಿ. ಧನ್ಯವಾದಗಳು ಸರ್, ಇಷ್ಟೊತ್ತು ನಮ್ಮ ಜೊತೆಗೆ ಮಾತಾಡಿದ್ದಕ್ಕೆ. ಎಸ್, ಮೋಹನ್ ಬೋಳಂಗಡಿ ಅವರು ನಮ್ಮ ಜೊತೆಗೆ ಮಾತನಾಡಿದ್ರು, ಹಿರಿಯ ಕ್ರೈಮ್ ವರದಿಗಾರರು, ಅಪರಾಧ ಲೋಕದಲ್ಲಿ.
ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital, Benaka health centre, main road, Ujire. ಸಂಪರ್ಕಿಸಿ 08256236742.